ಹಲೋ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel Mamatha ಪಾಕಶಾಲೆಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ನ್ಯಾಚುರಲ್ ಆಗಿ, ಹೆಲ್ದಿಯಾಗಿ, ಬೇಕಿಂಗ್ ಸೋಡಾ ಇಲ್ದಾಗೆ ಕ್ರಿಸ್ಪಿಯಾಗಿ ಮನೇಲಿ ಸಿಗುವಂಥ ಸಾಮಗ್ರಿಯನ್ನು ಬಳಸ್ಕೊಂಡು ಸುಲಭವಾಗಿ ಗೋಧಿ ಬಿಸ್ಕೆಟ್ನ ಹೇಗೆ ಮಾಡೋದು ಅಂತ ಇವತ್ತು ತಿಳಿಸ್ಕೊಡ್ತೀನಿ. ಒಂದು ಮಿಕ್ಸಿ ಜಾರ್ಗೆ ಅರ್ಧ ಕಪ್ ಆಗೋಷ್ಟು ಸಕ್ಕರೆನ ಹಾಕೋತಿದ್ದೀನಿ. ಅದಕ್ಕೆ ಏಳರಿಂದ ಎಂಟು ಏಲಕ್ಕಿನ ಹಾಕೋತಿದ್ದೀನಿ. ಎರಡನ್ನೂ ಪೌಡ್ರ್ ಮಾಡಿ ಈ ರೀತಿ ನೈಸಾಗಿರಬೇಕು. ಇದನ್ನು ಎತ್ತಿಟ್ಕೊಂಡು ನೆಕ್ಸ್ಟ್ ಅದೇ ಪೌಡ್ರನ್ನ ಬೇರೆ ಪಾತ್ರೆಗೆ ಹಾಕ್ಕೊಂಡು ಅದೇ ಜಾರ್ಗೆ ಒಂದು ಕಪ್ ಆಗೋಷ್ಟು ಒಣ ಕೊಬ್ಬರಿನ ಪೌಡ್ರ್ ಮಾಡ್ಕೊತಾಯಿದ್ದೀನಿ. ಈ ರೀತಿಯಾಗಿ ಪೌಡ್ರ ಪೌಡ್ರ್ ಆಗಬೇಕು. ಮತ್ತು ಇದು ತುಂಬಾ ನೈಸಾಗಿರಬೇಕು ಹೊರತು ತರಿ ತರಿಯಾಗಿರಬಾರ್ದು. ಇದನ್ನು ಸಕ್ಕರೆ ಪೌಡ್ರ್ ಹಾಕಿದ್ವಲ್ಲ, ಆ ಪಾತ್ರೆಗೆ ಹಾಕೋಬೇಕು ಕೊಬ್ಬರಿ ಪೌಡ್ರನ್ನು. ಮತ್ತು ನಾನು ಆಶೀರ್ವಾದ್ ಗೋಧಿ ಹಿಟ್ಟನ್ನ ಬಳಸ್ತಾಯಿದ್ದೀನಿ. ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ನ್ಯಾಚುರಲ್ ಆಗಿ ಆಗಿರುತ್ತೆ. ನಾನು ಯಾವ ಕಪ್ಪಲ್ಲಿ ಸಕ್ಕರೆನ ಹಾಕ್ಕೊಂಡಿದ್ನೋ ಅರ್ಧ ಕಪ್ಪು, ಅದೇ ಕಪ್ಪಲ್ಲಿ ಒಂದು ಕಪ್ ಆಗೋಷ್ಟು ಗೋಧಿ ಹಿಟ್ಟನ್ನ ಹಾಕೋತಾ ಇದ್ದೀನಿ. ಎರಡರಿಂದ ಮೂರು ಸ್ಪೂನ್ ಆಗೋಷ್ಟು ಎಣ್ಣೆನ ಬಳಸ್ಕೊತಾ ಇದ್ದೀನಿ. ಸನ್ಫ್ಲವರ್ ಯಾವುದಾದ್ರೂ ಹಾಕೋಬೋದು. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಎಣ್ಣೆಲೇ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆಮೇಲೆ ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಬೇಕು. ಈ ರೀತಿ ಸ್ಮೂತಾಗಿ ಕಲಸಿಟ್ಕೋಬೇಕು. ಮತ್ತು ಎರಡರಿಂದ ಮೂರು ಸ್ಪೂನ್ ಆಗೋಷ್ಟು ತುಪ್ಪನ ಹಾಕಿ, ಒಂದು ಸ್ಪೂನ್ ಆಗೋಷ್ಟು ಗೋಧಿ ಹಿಟ್ಟನ್ನ ಹಾಕಿ ಈ ರೀತಿ ಸಾಟಿನ ರೆಡಿ ಮಾಡ್ಕೋಬೇಕು. ಇದನ್ನು ಪಕ್ಕಕ್ಕಿಟ್ಟು ಮತ್ತು ಗ್ಯಾಸ್ ಆನ್ ಮಾಡಿಕೊಂಡು ಬಾಣಲಿ ಇಡಿ. ಅದು ಕಾಯಲಿಕ್ಕೆ ಶುರು ಆದಮೇಲೆ ಅದಕ್ಕೆ ಎಣ್ಣೆ ಹಾಕಿ, ಎಣ್ಣೆ ಕಾಯೋ ತನಕ ಹಿಟ್ಟನ್ನು ಚೆನ್ನಾಗಿ ನಾದಿಸ್ಕೋಬೇಕು ಈ ರೀತಿ. ನಂತರ ಈ ಥರ ಉಂಡೆಗಳಾಗಿ ಮಾಡಿ ಎಣ್ಣೆ ಸವರಿ ಲಟ್ಟಣಿಗೆಗೂ ಕೂಡ ಎಣ್ಣೆ ಸವರ್ಕೋಬೇಕು. ಸವರ್ಕೊಂಡು ಚಪಾತಿ ಆಕಾರದಲ್ಲಿ ಲಟ್ಟಿಸ್ಕೋಬೇಕು. ತುಂಬಾ ತೆಳುವಾಗಿ ಲಟ್ಟಿಸ್ಕೋಬೇಡಿ, ಸ್ವಲ್ಪ ದಪ್ಪಾಗಿರಬೇಕು ಈ ರೀತಿ. ಮತ್ತು ಇನ್ನೊಂದು ಉಂಡೆ ಮಾಡಿ ಅದನ್ನು ಕೂಡ ಇದೇ ಆಕಾರದಲ್ಲಿ ಲಟ್ಟಿಸ್ಕೋಬೇಕು. ಗೋಧಿ ಹಿಟ್ಟು ಮತ್ತು ತುಪ್ಪ ಹಾಕಿ ಮಾಡಿದ ಸಾಟಿನ ಎರಡು ಚಪಾತಿಗೆ ಅಪ್ಲೈ ಮಾಡಿಟ್ಕೋಬೇಕು.
ಎರಡಕ್ಕೂ ನೀಟಾಗಿ ಅಪ್ಲೈ ಮಾಡಿ ಎರಡನ್ನೂ ಒಂದ್ರ ಮೇಲೆ ಒಂದು ಹಾಕಿ ಬಾಕ್ಸ್ ಮುಚ್ಚಳದ ಸಹಾಯದಿಂದ ಈ ರೀತಿ ಇಟ್ಟು ಸುತ್ತಲೂ ನೀಟಾಗಿ ಕಟ್ ಮಾಡಿ ಇದು ರೌಂಡ್ ಶೇಪಲ್ಲಿ ಬರಬೇಕು. ಈ ರೀತಿ ಮಾಡೋದ್ರಿಂದ ಬಿಸ್ಕೆಟ್ ಕೂಡ ಕ್ರಿಸ್ಪಿಯಾಗಿ ಬರುತ್ತೆ, ಲೇಯರ್ ಆಗಿ ಬರುತ್ತೆ. ಮತ್ತು ಈ ರೀತಿ ಕಟ್ ಮಾಡಾದಮೇಲೆ ಈ ರೀತಿ ವೆಡ್ಜಸ್ ಎಲ್ಲನೂ ನೀಟಾಗಿ ಲೈನ್ಸ್ನ ಕಟ್ ಮಾಡ್ಕೋಬೇಕು. ಈ ರೀತಿಯಾಗಿ ಚಿಕ್ಕ ಚಿಕ್ಕ ಪೀಸ್ ಮಾಡಿ ನಿಮಗೆ ಯಾವ ರೀತಿ ಬೇಕಾದರೂ ಮಾಡ್ಕೋಬೋದು. ನಾನು ಸ್ಕ್ವೇರ್ ರೂಪದಲ್ಲಿ ಕಟ್ ಮಾಡಿಕೊಂಡು ಫೋರ್ಕ್ ಸ್ಪೂನ್ ಸಹಾಯದಿಂದ ಈ ರೀತಿ ಡಿಸೈನ್ ಮಾಡ್ಕೋತಾ ಇದ್ದೀನಿ. ಬೇಕಾದರೆ ನೀವು ಯಾವ ರೀತಿನಾದ್ರು ಡಿಸೈನ್ ಮಾಡ್ಕೋಬೋದು. ಪೀಸಸ್ನ ಈ ರೀತಿ ಕಟ್ ಮಾಡಿಕೊಂಡು ಬೇರೆ ಪ್ಲೇಟ್ಗೆ ಇಟ್ಕೋತಾ ಇದ್ದೀನಿ. ಎಣ್ಣೆ ಕಾದಿದೆ, ಅದಕ್ಕೆ ಒಂದೊಂದು ಒಂದೊಂದಾಗಿ ಪೀಸಸ್ನ ಹಾಕಿ ನೀಟಾಗಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡಬೇಕು. ಗ್ಯಾಸ್ನ ಲೋ ಫ್ಲೇಮಲ್ಲೇ ಇಟ್ಕೊಂಡು ಫ್ರೈ ಮಾಡಬೇಕಾಗುತ್ತೆ, ಇಲ್ಲಾಂದರೆ ಅದು ಸೀದೋಗೋ ಚಾನ್ಸಸ್ ಇರುತ್ತೆ. ಗೋಲ್ಡನ್ ಬ್ರೌನ್ ಬರೋವರೆಗೂ ಈ ರೀತಿ ಫ್ರೈ ಮಾಡಿ ಕ್ರಿಸ್ಪಿ ಆದಂಥ ಹೆಲ್ದಿ ಆದಂಥ ಗೋಧಿ ಹಿಟ್ಟಿನಲ್ಲಿ ಮಾಡಿದಂಥ ಬಿಸ್ಕೆಟ್ ರೆಡಿಯಾಗಿದೆ. ಯಾರಿಗೆಲ್ಲ ನಮ್ಮ ರೆಸಿಪಿ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.